ಸುಗ್ರೀವಾಜ್ಞೆಗೂ ಕೂಡ ಅವರು ಏನು ತಮ್ಮ ಸಿಹಿಯನ್ನು ಕೊಟ್ಟು ಸಹಿಯನ್ನು ಹಾಕಿದ್ದಾರೆ ಅಂತ ಮಾಹಿತಿ ಬಂದಿದೆ. ಅದೇನಿದೆ ಕಾನೂನಾತ್ಮಕವಾಗಿ ನಾವು ಸಹ ಅದಕ್ಕೆ ಉತ್ತರವನ್ನು ಕೊಡ್ತೀವಿ. ಕಾನೂನಾತ್ಮಕವಾದ ಹೋರಾಟವನ್ನು ಆಗುತ್ತೆ. ಆದರೆ ಇದು ಏನು ಟಿ ಡಿ ಆರ್ ಏನು ಅವ್ರಿಗೆ ಹಿನ್ನಡೆ ಆಗಿತ್ತು, ಆ ಕೇಸ್ದಲ್ಲಿ ಸುಪ್ರೀಂ ಕೋರ್ಟ್ ಭಾಳ ಸ್ಪಷ್ಟವಾದ ಒಂದು ಆದೇಶವನ್ನು ಕೊಟ್ಟಿದೆ. ಏನಂದರೆ ಟಿ ಡಿ ಆರ್ ಕೊಟ್ಟು ತಾವು ರೋಡ್ ವೈಡ್ನಿಂಗ್ ಮಾಡಿ ಅಂತ. ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಈ ಒಂದು ಆರ್ಡಿನೆನ್ಸನ್ನು ಹಾಕಿದ್ದಾರೆ. ಆದರೂ ಸಹ ಇದು ಯಾವ ಎಲ್ಲನೂ ಕೂಡ ಇವಾಗ ಕೋರ್ಟಲ್ಲಿದೆ. ಸೊ ಅವರು ಸುಪ್ರೀಂ ಕೋರ್ಟಿಂದನೇ ಏನು ತೀರ್ಮಾನ ಬರುತ್ತೋ ಅದರ ಒಂದು ಮೇರೆಗೆ ನಾವು ಮುಂದುವರಿತೀವಿ.
ಮಹಾರಾಣಿ ಕಾಲೇಜಿನ ಕಟ್ಟಡ ಕುಸಿತ ಆಗಿತ್ತು ಸರ್, ಒಬ್ರು ತೀರು ಹೋಗಿದ್ರು. ಪಾರಂಪರಿಕ ಕಟ್ಟಡಗಳನ್ನ ಉಳಿಸಬೇಕು ಅಂತೇಳಿ ಸಾಕಷ್ಟು ಹೋರಾಟಗಳನ್ನ ಮಾಡ್ತಾರೆ.
ಪಾರಂಪರ್ಯ ಕಟ್ ಪಾರಂಪರಿಕ ಕಟ್ಟಡ ಉಳಿಸ್ಲಿಕ್ಕೆ ಮೊದಲನೇದಾಗಿ ಅದರ ಮೇಂಟೆನೆನ್ಸ್ ಆಗಬೇಕು. ನೂರು ವರ್ಷದಲ್ಲಿ ಅದು ಮೇಂಟೆನೆನ್ಸ್ ಮಾಡ್ದೇನೆ ಈಗ ಅದು ಕುಸಿತು ಅಂತ ಹೇಳಿ ಪಾರಂಪರಿಕ ಕಟ್ಟಡ ಎಲ್ಲ ಕಡೆನೂ ಅದು ಬೀಳಿಸ್ಬೇಕು ಅಂತ ಏನು ನಿರ್ಣಯ ತೊಗೊಂಡ್ರೆ ಅದು ಕೂಡ ಒಂದು ರೀತಿ ಖಂಡನೀಯ. ಪಾರಂಪರಿಕ ಕಟ್ಟಡ ಅಂದ್ಬಿಟ್ಟ ತಕ್ಷಣ ಪ್ರತಿಯೊಂದು ಕಟ್ಟಡದಲ್ಲೂ ಸಹ ನೀವು ಅದನ್ನ ನೋಡ್ಕೋಬೇಕಾಗಿದೆ. ಪೈಪ್ ಕ್ಲೀನಿಂಗ್ ಆಗಬೇಕು, ಅಕಸ್ಮಾತ್ ಎಲ್ಲಿ ಒಂದು ಗಿಡ ಬೆಳೆದಿದ್ರೆ ಬಿಲ್ಡಿಂಗಲ್ಲೂ ಸಹ ತೆಗಿಬೇಕಾಗಿದೆ, ಮತ್ತು ನಿರಂತರವಾಗಿ ನಡಿಬೇಕು. ಎಲ್ಲಿ ಪ್ರತಿಯೊಂದು ಬಿಲ್ಡಿಂಗಲ್ಲೂ ಸಹ ಮೇಂಟೆನೆನ್ಸ್ ಆಗಬೇಕಾಗಿದೆ. ಅದು ಮಾಡ್ದೇನೆ ಇವತ್ತು ಆ ಪರಿಸ್ಥಿತಿಗೆ ಬಂದಿದೆ. ಅದು ಬಿದ್ದಿತ್ತು. ಅವರು ಸರಿಯಾಗಿ ಒಂದು ಹಿಂದೆನೆ ಅಂದರೆ ಹತ್ತು ಹದಿನೈದು ವರ್ಷ ಹಿಂದೆನೇ ಇದು ರೆಸ್ಟ್ರೇಷನ್ ತೊಗೊಂಡಿದ್ರೆ ಈ ಘಟನೆ ಆಗ್ತಾ ಇಲ್ಲ. ಈ ದೇವರಾಜ ಮಾರ್ಕೆಟು ಲ್ಯಾಂಡ್ಸ್ ಝೋನ್ ಬಿಲ್ಡಿಂಗನ್ನು ಆದಷ್ಟು ಶೀಘ್ರದಲ್ಲಿ ಅದು ರೆಸ್ಟ್ರೇಷನ್ ತೊಗೊಂಡ್ರೆ ಈಗಲೇ ನಾವು ಅದಕ್ಕೆ ಪರಿಹಾರ ತರ್ಬೋದು. ಈ ಥರ ಅವರು ಡಿಲೇ ಮಾಡ್ತಾ ಮಾಡ್ತಾ ಇಲ್ಲಿ ಲ್ಯಾಂಡ್ಸ್ ಝೋನ್ ಬಜಾರು ದೇವರಾಜ ಮಾರ್ಕೆಟ್ಗೂ ಕೂಡ ಅದು ಒಂದು ಸಮಸ್ಯೆ ಆಗ್ಬೋದು. ಆದರೂ ಸಹ ಎರಡು ಬಿಲ್ಡಿಂಗ್ ಇವತ್ತುವರೆಗೂ ಗಟ್ಟಿಯಾಗಿ ನಿಂತಿದ್ದಾವೆ. ನೋಡೋಣ, ಇದು ಸುಪ್ರೀಂ ಕೋರ್ಟಲ್ಲಿ ಏನು ಆದೇಶ ಬರುತ್ತೆ ಅದ ನಂತರ ಮುಂದುವರಿಯೋಣ.